ಗಲಗಲಿ ಮರಿಗುದ್ದಿ ಏತ ನೀರಾವರಿ ಕಳೆದ ಹತ್ತು ವರ್ಷಗಳ ಹಿಂದೆ ಇಂದಿನಿಂದಲೂ ಕೂಡ ಬಂದಿದ್ದು ಯಾವುದೇ ರೀತಿಯ ಕಾರ್ಯಗತಗೊಂಡಿರುವುದಿಲ್ಲ. ಅದಕ್ಕಾಗಿ ಮರಿಗುದ್ದಿ, ಹುಲ್ಯಾಳ, ಕೊನ್ನೂರು ಹಾಗೂ ಹುಣಸಿನಕಟ್ಟಿ ಮತ್ತು ಸಿದ್ದಾಪುರ ಗ್ರಾಮಗಳಿಗೆ ನೀರಿನ ತೊಂದರೆ ಇದ್ದ ಕಾರಣ ಹತ್ತಾರು ಸರಿ ಬೆಂಗಳೂರಿಗೆ ಸಂಬಂಧಪಟ್ಟ ಸಚಿವರಿಗೆ, ಮುಖ್ಯಮಂತ್ರಿಯವರಿಗೆ ಭೇಟಿಯಾದರೂ ಯಾವುದೇ ಕೆಲಸವೂ ಪ್ರಾರಂಭವಾಗಿರುವುದಿಲ್ಲ. ಅದಕ್ಕಾಗಿ ಇಪ್ಪತ್ತ ಐದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಜಿ ದೇಸಾಯಿ ಸರ್ಕಲ್ ಜಮಖಂಡಿಯಲ್ಲಿ ಪ್ರತಿಭಟನೆ ಉಪವಿಭಾಗ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದು, ಇದರಲ್ಲಿ ಭಾಗವಹಿಸಿದವರು ಹನುಮಂತಗುಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮರಿಗುದ್ದಿ ಹಾಗೂ ಸಿದ್ದು ಎನ್ನಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೊನ್ನೂರ್ ಪ್ರಕಾಶ್ ರಾಮಗೊಂಡ, ಉಮೇಶ್ ಕೋರಿ, ಶ್ರೀಶೈಲ್ ಬೂಮರ್, ರಾಜ್ಕುಮಾರ್ ಪಾಟೀಲ್, ಬಸವರಾಜ್ ಗೀರಾ, ಗಾವಿ ಪೂಜಾರಿ ವಕೀಲರು, ಮಾದೇವಗೌಡ ಪಾಟೀಲ್, ಮಲ್ಲಪ್ಪ ಅಥಣಿ, ಶಿವು ಪಾಟೀಲ್, ರೈತ ಸಂಘದ ಮುಖಂಡರು ಆದ ಮುತ್ತಪ್ಪ ಕುಮಾರ್, ಸಮಸ್ತ ಐದು ಊರಿನ ರೈತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ವರದಿ ಭರತೇಶ್ ಪಾನಕನವರ್, ಜಮಖಂಡಿ.
ನಮ್ಮ ರ್ಯಾಲಿಯನ್ನ ಯಶಸ್ವಿಗೊಳಿಸೋಣ ಅಂತೇಳಿ ಎಲ್ಲರೂ ಚಪ್ಪಾಳೆ ಮುಖಾಂತರ ಈ ಸಭೆಗೆ ಒಂದು ಯಶಸ್ವಿ ಮಾಡಿಕೊಡ್ಬೇಕಂತ.
ಮತ್ತು ಸಿದ್ದಾಪುರ ಈ ಹಳ್ಳಿಗೆ ನೀರಾವರಿ ಆಗತ್ತೆ ಬಹಳದಿಂದ ರೈತರ ಬೇಡಿಕೆ ಐತಿ. ಅದು ನೆನಗುದಿ ಬಿದ್ದತಿ. ನಾನು ಕೇಳಿಪಟ್ಟಂಗ ನೆನಗುದಿ ಬಿದ್ದತಿ. ಯಾವುದೇ ಸರ್ಕಾರಗಳು ಬಂದ್ರು ಸುಧಾ ರೈತರ ಹೋರಾಟ ಮಾಡಿದಾಗನ ಸುಧಾ ನೀರಾವರಿ ಯೋಜನೆಗಳು ಚಾಲನೆ ಆಗೋದಾಗ್ಲಿ, ಆ ನಿಂತಂತ ಫಂಡ ಆ, ಬರುವುದಾಗ್ಲಿ ಹೋರಾಟದಿಂದನ ಯಾಕೆ ಬರ್ತೈತಿ? ನಾವು ಇಂಥ ರಾಜಕಾರಣಿ ರಾಜಕಾರಣಿಗಳದಾರಲ್ಲ, ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಜೆಡಿಎಸ್ ಇರ್ಲಿ, ನಾವು ಇಲ್ಲಿ ಪಕ್ಷಾತೀತವಾಗಿ ಮಾತಾಡ್ತೀವಿ. ಯಾಕಂದ್ರ ರೈತ ಹೋರಾಟ ಮಾಡಿದಾಗ ಇವ್ರು ನೆನಪಾಕತ್ತಂದ್ರ ಯಾಕೆ ಇವ್ರು ರಾಜಕಾರಣ ಒಳಗೆ ಇರ್ತಾರ ಅನ್ನುವಂಥದ್ದು ಮಾತನ್ನ ಕೇಳ್ಬೇಕಾಗತ್ತೆ. ಒಂದೇದು, ವೆಂಕಟೇಶ್ವರ ಏತ್ ನೀರಾವರಿ ಆಗ್ಬೇಕಾದ್ರೂ ಹೋರಾಟ, ಚಿಕ್ಕಲ್ಕಿ ಯಾಕೆ ನೀರಾವರಿ ಆಗ್ಬೇಕಾದ್ರೂ ಹೋರಾಟ, ಗಲಗಲಿ ಮತ್ತು ಮರಿಗುದಿ ಏತ್ ನೀರಾವರಿ ಆಗ್ಬೇಕಂದ್ರೆ ಹೋರಾಟ. ನಾವು ಮಾಡಿದಾಗ ನಾವು ಹೋರಾಟ, ಆ, ನಾವು ರೈತರ ನೀರಿಗಾಗಿ ನಾವು ಮಾಡ್ತೀವಿ ಅಂತ ಹೇಳ್ತಂದ್ರ ಇದು ನಮ್ದು ದುರ್ದೈವ. ಅದಕ್ಕಾಗಿ ಇಲ್ಲೆಲ್ಲ ಎಲ್ಲ.
ಎಲ್ಲರಿಗೂ ನಮಸ್ಕಾರ. ಗಲಗಲಿ ಮರೆಗುದ್ದಿ ಏತ ನೀರಾವರಿ ಯೋಜನೆಗೆ ಸಂಬಂಧಪಟ್ಟಂತೆ ಏನು ನಾಲ್ಕೈದು ಜನ.